ಕೇರಳದ ಪಯ್ಯಾವೂರ್ನಲ್ಲಿ ಪ್ರತಿ ವರ್ಷ ನಡೆಯಲಿರುವ ಊಟ್ ಮಹೋತ್ಸವದ ಪ್ರಯುಕ್ತ ನಾಡ್ಗೆ ಒಳಪಟ್ಟ ಗ್ರಾಮಸ್ಥರ ವಿಶೇಷ ಸಭೆಯು ಚಯಂಡಾಣೆಯ ಲಕ್ಷ್ಮೀ ಮಹಿಳಾ ಸಮಾಜದಲ್ಲಿ ನಡೆಯಿತು ಕಾರ್ಯಕ್ರಮದ ಅಧ್ಯಕ್ಷತೆ ತಕ್ಕ ಮುಖ್ಯಸ್ಥ ಕುಟುಂಬದ ಹಿರಿಯರಾದ ಮುಂಡಿಯೊಳಂಡ ತಮ್ಮಯ್ಯ ಹಾಗೂ ಬವೈರಿಯಂಡ ತಿಮ್ಮಯ್ಯನವರ ನೇತೃತ್ವದಲ್ಲಿ ನಡೆಯಿತು ಕೇರಳದಿಂದ ಸಭೆಗೆ ಆಗಮಿಸಿದ ದೇವಸಂ ದೇವಸ್ವೋರ್ನ ಬಿಜು ಅವರನ್ನು ಗ್ರಾಮಸ್ಥರು ತರಾಟೆಗೆ ತೆಗೆದುಕೊಂಡ ಘಟನೆ ನಡೆಯಿತು ನಾಡ್ಗೆ ಒಳಪಟ್ಟ ಗ್ರಾಮಸ್ಥರಾದ ಐತಿಚಂಡ ಬಿಮ್ಮಯ್ಯ ಅರುಣಾ ರಾಜೇಶ್ ಅಚ್ಚಯ್ಯ ಪಟ್ಟಚರವಂಡ ಹರಿಮುತ್ತಪ್ಪ ಜೀವನ್ ಕಮ್ಮಂಡ ಕಾವೇರಪ್ಪ ಪಯ್ಯ ಊರಿನಲ್ಲಿರುವ ಕೊಡಗಿನ ಸ್ಥಾನದಲ್ಲಿ ಬೇರೆಯವರು ಮನೆ ನಿರ್ಮಿಸಿದ್ದು ಮತ್ತೊಂದೆಡೆ ಮನೆ ಕಟ್ಟಲು ಅಡಿಪಾಯ ಹಾಕಿದ್ದಾರೆ ನಮ್ಮ ಸ್ಥಾನದಲ್ಲಿ ವಾಹನ ನಿಲುಗಡೆ ವ್ಯಾಪಾರ ಮಳಿಗೆಗಳು ನಿರ್ಮಾಣವಾಗಿದೆ ನೈವೇದ್ಯ ಕೊಟ್ಟ ಅಕ್ಕಿ ಮಾರಾಟವಾಗುತ್ತಿದೆ ಎಂಬ ಬಗ್ಗೆ ಸಭೆಯಲ್ಲಿ ಗಮನ ಸೆಳೆದರು ಈ ಸಂದರ್ಭ ದೇವಸ್ಥಾನ ಬೋರ್ಡ್ನ ಬಿಜು ಮಾತನಾಡಿ ನಾವು ದೇವಸ್ಥಾನದ ಅಧಿಕಾರ ಸ್ವೀಕರಿಸಿ ನಾಲ್ಕು ತಿಂಗಳು ಮಾತ್ರವಾಗಿದ್ದು ಇನ್ನು ಮುಂದಕ್ಕೆ ತಮ್ಮ ಅಭಿಪ್ರಾಯ ಪರಿಗಣಿಸದೆ ൈകൊള്ളില്ല എന്താണ് അപ്പുറത്തിൽ പെട്രോൾ ഒക്കെ ആയിട്ടില്ല കേസായ അതിന്റെ ശരിയായ പ്രശ്നം എന്താ വെച്ചാൽ നമുക്ക് ഹൈക്കോടതിയിൽ കേസ് നിലനിന്നുകൊണ്ടിരിക്കുന്ന സ്ഥലമാണ് പിന്നെ ഉള്ളതാണ് പിന്നെ നമ്മുടെ ആറാം തലാൻ അവിടെ സ്ഥലം പിന്നെ ഉള്ളതാണ് പൈസ കൂട്ടത്തിന്റെ അവിടെയുള്ള സ്ഥലം പിന്നെ ഉള്ളത് അവിടെ ഒരു വലിയ ബിൽഡിംഗ് ഉള്ളത് പിന്നെ നമ്മളിങ്ങനെ അഞ്ചാറ് സ്ഥലമായി ഓൾറെഡി കേസ് നടന്നുകൊണ്ടിരിക്കുന്നത് ఇది వరన్న మాత్రమే మనకు హైకోర్టు తీది వന്നിട്ടുള്ളది అది ఆ విధికి అవరే అప్పీల్ కోటిట రంట ట్రస్టీ మండి ఓలండా అజిత్ సుబ్బయ్య మాట్లాడునారు నాలుగు సైడ్ ఈ ఉమ్మకెనగ కానా కాంపౌండ్ మార్పొని మార్పలే నిన్నగాని గవర్నమెంట్స్ కు పెట్టండిలే రోడ్ల ప్రాబ్లమ్స్ అది కనిక కాంపౌండ్ నద మార్పొనైలే 3 4 గడలు అన్న ఈ మోడెనగ అంటే ఎంటరింగ్ గేట్ కూడా వచ్చి నంగాస్తు ఏమోడ అదేమది గోకేరికి కూడ అంతా ప్లేస్న కూడా నంగా మోడ అన్నहरु ప్రైమ్ మరి అంటే ಈ ಸಂದರ್ಭದಲ್ಲಿ ದೇವಸ್ವ ಪ್ರವೀಣ್ ಕುಮಾರ್ ಪಿ ಶರತ್ ಶಶಿ ಟ್ರಸ್ಟಿಗಳಾದ ಕೆವಿ ಉತ್ತಮನ್ ಜೀವನ್ ಬಿಕೆ ನಾಡ್ಗೆ ಒಳಪಟ್ಟ ಗ್ರಾಮಸ್ಥರು ಉಪಸ್ಥಿತರಿದ್ದರು